ಬಲಗಾಲಿಟ್ಟು ಒಳಗೆ ಬಾ.
ನಿಮಗೆಲ್ರಿಗೂ ನಮಸ್ಕಾರ.
ಚಿಕ್ಕಮ್ಮ, ಚಿಕ್ಕಮ್ಮ.
ಮೊದಲ ಗಿತ್ತಿಯಾಗಿ ಮನೆಗೆ ಕಾಲಿಟ್ಟ ತಕ್ಷಣ ಆಗಲೇ ಅಮ್ಮ ಚಿಕ್ಕಮ್ಮ ಚಚೆ ಚೆ ಚೆ.
ನೋಡಕ್ಕ, ಇವನು ನನ್ನ ಮಗ. ಅವನಿಗೆ ತಾಯಿಯಂದ್ರು ಅಂದ್ರೆ ಅವನ ಜೊತೆಗೆ ಮಾತಾಡ್ಬೇಕಂದ್ರೆ ತುಂಬಾ ಖುಷಿ ಪಡ್ತಾನಕ್ಕ.
ಅಮ್ ಅಮ್ಮ ಅನಿಸಿಕೊಳ್ಳುವುದು ಇವಳಿಗೆ ಬಹಳ ಕಷ್ಟ.
ಅದಿರಿರ್ಲಿ, ಮೊದಲು ಎಲ್ಲರೂ ದೇವಸ್ಥಾನಕ್ಕೆ ನಡೆಯಿರಿ.
ಹೋಗ್ಲಿ ಬಿಡಿ ರೀ. ಯಾರೇ ಇವರೆಲ್ಲ?
ಇವನು ನನ್ನ ತಮ್ಮ ಬಲಭೀಮ, ಇವಳು ನನ್ನ ತಮ್ಮನ ಧರ್ಮಪತ್ನಿ ದೀಪ, ಇವನು ನನ್ನ ಮಗ ಕುಮಾರ ಕಣೆ.
ಓಹೋ, ಅರ್ಥವಾಯ್ತು.
ಅರ್ಥವಾದರೆ ವ್ಯರ್ಥ ಸಮಯವೇಕೆ? ಬನ್ನಿ, ಅಮ್ಮನ ಸ್ಥಾನದಲ್ಲಿ ನಿಂತು ಒಂದು ಸಂಭ್ರಮದ ಹಾಡು ಹಾಡಿ ಒಳಗೆ ಬನ್ನಿರಿ.
ಓ ಅಟ್ಟೆ ಶಾರ್ಟ್.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಮುಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಮುಂದಾಗಲೆಂದು. ಕಷ್ಟ ಸುಖವು ಸೋಲು ಗೆಲುವು ನಮ್ಮ ಬದುಕಲ್ಲಿ ಜೊತೆಯಾಗಿದೆ.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಷ್ಟ ಸುಖವು ಸೋಲು ಗೆಲುವು ನಮ್ಮ ಬದುಕಲ್ಲಿ ಜೊತೆಯಾಗಿದೆ.
ಈ ಲೋಕವೇ ಒಂದು ಚದುರಂಗವು, ಅದರೆಲ್ಲ ನಾವೆಲ್ಲ ನೆಪ ಮಾತ್ರವು. ಮೇಲೆದ್ದುವ ಮತ್ತೆ ತೆಳಗಾಗುವ ಈ ಆಟಕ್ಕೆ ಕೊನೆ ಮೊದಲಿಲ್ಲವೇ. ಎದುರಲ್ಲಿ ಪ್ರೀತಿ ಅನುರಾಗ ಹೊಸವನು ಕಾಂತಿ ಹೊರಟಾಗ, ಕಾಲಚಕ್ರ ತಿರುಗಿ ನಮ್ಮನ್ನೆತ್ತಿ ಹಿಡಿದು, ಕಾಲಚಕ್ರ ತಿರುಗಿ ನಮ್ಮನ್ನೆತ್ತಿ ಹಿಡಿದು ಬಲಿ ಹಾಕಿ ಒಂದು ಮಾಡಿದೆ.
ಲ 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 ಲ. ಲ ಲ ಲ ಲ ಲ ಲ ಲ ಲ ಲ ಲ. ಲ ಲ ಲ ಲ ಲ ಲ ಲ ಲ.